ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ S M Sachin. So ಕಳೆದ ಎರಡು ವರ್ಷಗಳಿಂದ ಆ ಒಂದು ಸಿನಿಮಾ ಯಾವುದೇ ಥರ ಸಿನಿಮಾ ರಿಲೀಸ್ ಇರಲಿಲ್ಲ ಅವ್ರದ್ದು. ಸೊ ಇವತ್ತು ನೆಕ್ಸ್ಟ್ ಸಿನಿಮಾದ ಒಂದು ಟೀಸರ್ ಬಿಟ್ಟಿದ್ದಾರೆ. ಸೊ ಮ್ಯಾಕ್ಸ್, kiccha sudeep ಸರ್ದವ್ರದ್ದು ಒಂದು ಮ್ಯಾಕ್ಸ್ ಸಿನಿಮಾದ ಇವತ್ತು ಟೀಸರ್ ಬಿಟ್ಟಿದ್ದಾರೆ. ಸೊ ಎರಡು ವರ್ಷದ ಹಿಂದ್ಗಡೆ ಏನು ಹೇಳಿದ್ರಲ್ಲ, ಸೊ ಒಂದು ಆ, ಒಂದು ಪ್ರಯತ್ನ ಮಾಡಿದ್ದೀವಿ ಅಂತ ವಿಕ್ ವಿಕ್ರಾಂತ್ ರೋಣ ಸಿನಿಮಾದು ಮಾಡಿದರು. ಬಟ್ ಅದು ಅಷ್ಟೊಂದು ಆ, ಜನರಿಗೆ ಇದಾಗಲಿಲ್ಲ. ಸೊ ಸ್ಟೋರಿ ಅಷ್ಟೊಂದು ಕಂಟೆಂಟ್ ಅದು ಜನಗಳಿಗೆ ಮೆಚ್ಚುಗೆ ಥರ ಆಗಲಿಲ್ಲ. ಸೊ ಅದಾದ ಬಳಿಕ ಇವಾಗ ಅದಾದಮೇಲೆ ಹೇಳಿದರು ಅವರು. ಸೊ ಎಲ್ಲರೂ ಏನು ಯಾವ ಥರ ಕೇಳ್ತಾ ಇದ್ದೀರಾ, ಕಮರ್ಷಿಯಲ್ ಕಮರ್ಷಿಯಲ್ ಕಮರ್ಷಿಯಲ್. ಸೊ ಅದೇ ಥರನೇ ಆ ಒಂದು ಸಿನಿಮಾನ ನೆಕ್ಸ್ಟ್ ಪ್ರಾಜೆಕ್ಟಲ್ಲಿ ಮಾಡ್ತಾ ಇದ್ದೀವಿ. ಸೊ ಅದೇ ಅವತ್ತು ಹೇಳಿದರು. ಸೊ ಅದೇ ರೀತಿಯಾಗಿ ಆ ಮ್ಯಾಕ್ಸ್ ಸಿನಿಮಾ ಆಲ್ಮೋಸ್ಟ್ ಕಂಪ್ಲೀಟ್ ಹಂತಕ್ಕೆ ಬಂದಿರ್ಬೋದು. ಇವತ್ತು ಒಂದು ಟೀಸರ್ ಬಿಟ್ಟಿದ್ದಾರೆ. ಸೊ ಆ ಟೀಸರಲ್ಲಿ ಮಾತ್ರ ನಾವು ನೋಡ್ಬೋದು ಕಂಪ್ಲೀಟಾಗಿ ಎಲ್ಲ ಕಮರ್ಷಿಯಲ್. ಸೊ ಅದು ಫೈಟಿಂಗ್ ಸೀನ್ಸ್ ಆಗಿರ್ಬೋದು, ಕೆಲವೊಂದು ಸೀನ್ಗಳಾಗಿರ್ಬೋದು, ಲೊಕೇಶನ್ ಮತ್ತು ಅದಲ್ಲದೆ ಈ ಒಂದು ಮ್ಯಾಕ್ಸ್ ಸಿನಿಮಾದಲ್ಲಿ ಆಲ್ಮೋಸ್ಟ್ ಆಲ್ ಎಲ್ಲ ಹೊರಗಡೆ ಆ್ಯಕ್ಟರ್ಸ್ಗಳು ಇದ್ದಾರೆ. ಸೊ ನಮ್ಮ ಕನ್ನಡ ಆ್ಯಕ್ಟರ್ಸ್ಗಳು ಇದ್ದಾರೆ. ಸೊ ಟೋಟಲಿ ಹೇಳ್ಬೇಕಂತಂದರೆ ಒಂದು Pan India ಸಿನಿಮಾಗೆ ಯಾವ ಥರ ಒಂದೊಂದು ಸ್ಟೇಟಲ್ಲಿ ಯಾವ್ಯಾವ ಥರ ಒಂದೊಂದು ಫ್ಯಾನ್ ಬೇಸ್ನ ಕ್ರಿಯೇಟ್ ಮಾಡ್ಬೇಕು ಅನ್ನೋದಕ್ಕೆ ಯಾವ್ಯಾವ ಸ್ಟಾರನ್ನು ಹಾಕೋಬೇಕಲ್ಲ, ಅದೇ ಆ ಥರ ಎಲ್ಲ ಒಂದು ಆಲ್ಮೋಸ್ಟ್ ಬೇರೆ ಇಂಡಸ್ಟ್ರಿಯ ಸ್ಟಾರ್ ನಟರು ಈ ಒಂದು ಸಿನಿಮಾದಲ್ಲಿದ್ದಾರೆ. ಸೊ ಮ್ಯಾಕ್ಸ್ ಸಿನಿಮಾ ಟೀಸರ್ ಮಾತ್ರ ಅದ್ಭುತವಾಗಿ ಮೂಡಿ ಬಂದೈತೆ ಅಂತಲೇ ಹೇಳ್ಬೋದು. ಸೊ ಜಾಸ್ತಿ ಏನೂ ಬಿಟ್ಕೊಟ್ಟಿಲ್ಲ ಟೀಸರಲ್ಲಿ. ಸೊ ಬಿಟ್ಟಿರೋದೇ ಒಂದು ನಿಮಿಷದ ಟೀಸರ್ ಐತಿ. ಸೊ ಟೀಸರಲ್ಲಿ ಇನ್ನೊಂದು ಏನು ಮಿಸ್ಟೇಕ್ ಮಾಡಿದ್ರೆ ಅಂತಂದರೆ, ಸೊ ರಿಲೀಸ್ ಡೇಟು ಒಂದು ಸ್ವಲ್ಪ ಮೆನ್ಷನ್ ಮಾಡಿದರೆ ಏನೋ ನೋಡೋರಿಗೆ ಒಂದು ಸ್ವಲ್ಪ ಜಾಸ್ತಿ ರೀಚ್ ಆಗ್ತೈತೇನೋ. ಅಂದರೆ ಯಾವ ಥರ ಆಗಿದೆ ಅಂತಂದರೆ, ಇವಾಗ ಎರಡು ವರ್ಷ ಆಯಿತು ವಿಕ್ರಾಂತ್ ರೋಣ ಸಿನಿಮಾ ಬಂದು. ಸೊ ಇವಾಗ ಎರಡು ವರ್ಷದಿಂದ ಅಪ್ಡೇಟ್ ಇಲ್ಲಲ್ಲ, ಸೊ ಅವಾಗಲೇ ಬರುತ್ತೆ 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 ಅಂದ್ಕೊಂತ ಎಲ್ಲರೂ ಕಾಯ್ತಾ ಇದ್ರು. ಬಟ್ ಅದು ಒಂದು ಸ್ವಲ್ಪ ಹಂಗೆ ಡಿಲೇ ಹಾಕೋತ ಲೇಟ್ ಹಾಕೋತ ಬರತ್ತೆ, ಡೇಟ್ ಮೆನ್ಷನ್ ಮಾಡಿಲ್ಲ ಅಂತ ಅಂದ್ಕೂಡ್ಲೆ ಸೊ ಇನ್ನೂ ಒಂದು ಸ್ವಲ್ಪ ಜನಗಳಿಗೆ ಅಂದರೆ ಇನ್ನೂ ಲೇಟ್ ಆಗ್ಬೋದೇನೋ ಸಿನಿಮಾ ರಿಲೀಸ್ ಆಗೋಕ್ಕೆ, ಆ ಥರ ಒಂದು ಒಪಿನಿಯನು ಇರುತ್ತೆ. ಸೊ ಅದು ನೋಡೋಣ. ಸಿನಿಮಾ ಡೇಟ್ ಅಂತೂ ಇನ್ನೂ ಅಫಿಷಿಯಲ್ ಆಗಿ ಅನೌನ್ಸ್ ಮಾಡಿಲ್ಲ. ಬಟ್ ಡೇಟ್ ಅನೌನ್ಸ್ ಮಾಡಿಲ್ಲ ಅಂತಂದ್ರೂ ಒಂದು ಇದನ್ನು ಕೊಟ್ಟಿದ್ದಾರೆ, ಸೂನ್ ಸೂನರ್ ಸೂನೆಸ್ಟ್ ಅಂತ ಒಂದು ಇದನ್ನು ಹಾಕಿದ್ದಾರೆ, ಮೆನ್ಷನ್ ಮಾಡಿದ್ದಾರೆ. ಸೊ ಆದಷ್ಟು ಬೇಗ ಬರ್ತೀವಿ ಅಂತ ಹೇಳಿದ್ದಾರೆ. ಸೊ ಯಾವಾಗ ಬರ್ತಾರೆ ಏನು ಹೆಂಗೆ ಗೊತ್ತಿಲ್ಲ. ಬಟ್ ಟೀಸರಲ್ಲಿ ಮಾತ್ರ ಒಂದೊಂದು ಕ್ಲಿಪ್ ಕೂಡ ಅದ್ಭುತವಾಗಿ ಮೂಡಿ ಬಂದವು. ಯಾಕಂತಂದರೆ ಒಂದೊಂದು ಶಾರ್ಟ್ ಆ ತ ಆ ಥರ Pan India ಕಮರ್ಷಿಯಲ್ ಆಗಿ ಏನೊಂದು ಒಂದು ಸಿನಿಮಾಗೆ ಇವಾಗಿನ ಪ್ರೆಸೆಂಟ್ ಸಿಚುವೇಷನಲ್ಲಿ ಎಲ್ಲ ಜನಗಳ ಒಂದು ಒಪಿನಿಯನ್ ಯಾವ ಥರ ಐತಿ, ಯಾವ ಥರ ಸಿನಿಮಾ ನೋಡ್ಬೇಕಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿರ್ತಾರಲ್ಲ, ಸೊ ಅದೇ ಥರ ಒಂದು ಈ ಸಿನಿಮಾ ಐತಿ. ಸೊ ಇದು ಸುದೀಪ್ ಸರ್ ಅವರ one of the best movie ಆದರೂ ಆಗ್ಬೋದು. ಯಾಕಂತಂದರೆ ಹಿಂದೆ ಮಾಡಿರೋ ಎಲ್ಲ ಸಿನಿಮಾಗಳಿಗಿಂತ ಬೆಸ್ಟ್ ಸಿನಿಮಾ ಆಗ್ಬೋದು ಅವ್ರ ಕೆರಿಯರಲ್ಲಿ. ಯಾಕಂತಂದರೆ ಇಲ್ಲಿವರೆಗೂ ಸೊ ಇದಕ್ಕಿಂತ ಬೆಸ್ಟ್ ಸ್ಟೋರಿ, ಲವ್ ಸ್ಟೋರಿ ಅದು ಇದು ಎಲ್ಲ ಮಾಡಿದ್ದಾರೆ. ಕೆಲವೊಂದು ಸ್ಟೋರಿ ಎಲ್ಲ ಇರ್ಬೋದು, but full commercially cinema. So ಇದೊಂಥರ best of the best movie ಆಗ್ಬೋದು. ಸೊ ಆಗಲಿ ಅಂತ ನಾವು ಎಲ್ಲ ಆಶಿಸ್ತಾ, ಸೊ ಇನ್ನೂ ಯಾರೆಲ್ಲ ಈ ಟೀಸರ್ನ ನೋಡಿಲ್ವೋ ಟೀಸರ್ನ ಹೋಗಿ ನೋಡಿ. ಸಿನಿಮಾ ಆದಷ್ಟು ಬೇಗ ರಿಲೀಸ್ ಆಗಲಿ ಅಂತ ಕೇಳ್ಕೊಳ್ತಾ, ಈ ಒಂದು ಟೀಮ್ಗೆ ಆದಷ್ಟು ಬೇಗ ಬನ್ನಿ ಅಂತ ಹೇಳ್ತಾ ಈ ಒಂದು ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.